ಈಗಂತೂ ನೋಡ್ರಿ ನಳಾನು ಬಂದಾವು, ಕರೆಂಟು ಹೋಗೈತಿ. ನೋಡ್ರಿ, ಟಾರ್ಚ್ ಆಫ್ ಮಾಡಿದಾದ್ಮೇಲೆ ಹಿಂಗೈತಿ. ಆದರೂ ನಾ ಇಲ್ಲೇ ಮೊಬೈಲ್ ಟಾರ್ಚ್ ಹಿಡ್ಕೊಂಡು ಓದ್ಕೊಳಕತ್ತೀನಿ ರೀ. ಓದ್ಕೊಂಡು ಬರ್ಕೊಂಡು ಮತ್ತು ನಾಳೆ ಎಷ್ಟು 80 ಮಾರ್ಕಸ್ ಒಂದು ಟೆಸ್ಟ್ ಬರಿಬೇಕ್ರಿ. ನಾನು ನಾಲ್ಕು ನಾಲ್ಕು ವಿಷಯನ ಬರಿಬೇಕ್ರಿ. ಅದಕ್ಕೆ ಪ್ರಿಪೇರ್ ಆಗಕತ್ತೀನಿ. ಫಸ್ಟ್ ಕನ್ನಡ, ಆಮೇಲೆ ಇಂಗ್ಲೀಷ್, ಆಮೇಲೆ ಹಿಂದಿ, ಆಮೇಲೆ ಗಣಿತ, ಹಿಂಗೆ ಓದ್ಕೊತೀನಿ ರೀ. ಈಗ ಅಂದ್ರು ಏನು ಹೇಳ್ರಿ, ಕತ್ಲಾಗಿದ್ರು ಮೊಬೈಲ್ ಟಾರ್ಚ್ ಇಲ್ಲಿಟ್ಟ ಬರ್ಕೊತೀನಿ ರೀ. ಈಗ ಜಸ್ಟ್ ನೋಡ್ರಿ ಕರೆಂಟು ಬಂದ್ವ. ತವನ ಏನು ಊಟ ಮಾಡಕತ್ತೇನು ನೀನು? ಓದೋದು ಮುಗಿತ್ರಿ ನಂದು. ಮತ್ತು ಸ್ಟ್ರಾಬೆರಿ ತೊಗೊಂಬಂದಿಲ್ಲ, ಸ್ಟ್ರಾಬೆರಿನ ತಿನ್ನಾಕತ್ತೇವೆ. ಭಾಳ ಸ್ವೀಟ್ ಅದಾವ ರೀ ಇವ. ಚಾಕ್ಲೇಟ್ ಐಸ್ ಚಾಕ್ಲೇಟ್ ಆಗಿದ. ಉಳ್ಕಿದ್ದು ಒಂದು ಸ್ವಲ್ಪ ಹುಳಿ ಹುಳಿಗತಿ ಅದಾವ. ಆದ್ರೂ ಐತಿ. ಇದು ಕಟ್ಟೆ ಎಲ್ಲ ಸ್ವಚ್ಛ ಮಾಡಿ ನೋಡ್ರಿ. ಯಾಕಂತ ಹೇಳಿದ್ರಲ್ಲ, ಫೋನ್ ಚಾರ್ಜಿನ ಇಡಾಕ ಕೇಬಲ್ ಇಲ್ಲೇ ಅದಾವ ರೀ. ಅದು ಫೋನ್ ಚಾರ್ಜ್ ಆಗಾಕತ್ತಿದ್ದಿಲ್ಲ ಕರೆಕ್ಟಾಗಿ. ಅದಕ್ಕೆ ಇದನ್ನೆಲ್ಲ ಬ್ಯಾಗ್ನ ತೆಗೆದು ಇದನ್ನು ಕ್ಲೀನ್ ಮಾಡೀವಿ. ಹೌದಿಲ್ಲ ಮಮ್ಮಿ? ನೀನು ತಿನ್ನ. ಈಗಂತ ನೋಡ್ರಿ ಇಲ್ಲೇ ಮಮ್ಮಿಯವ್ರು ಏನೋ ರೆಸಿಪಿ ಮಾಡಾಕತ್ತಾರ. ನಾನು ಇಲ್ಲೇ ಹಾಸ್ಕೊಂಡೇನ್ರಿ, ಮಕ್ಕೊಂತೇನ್ರಿ. ಈಗ ಯಾಕಂತ ಹೇಳಿದ್ರೆ ಎಕ್ಸಾಮಿಗೆ ಒಂದು ಸ್ವಲ್ಪ ಓದ್ಕೊಂಡೇನ್ರಿ ಅದ. ಮತ್ತು ಬೆಳಗ್ಗೆ ನಾವು ರಿಪೀಟ್ ಮಾಡ್ಬೇಕಲ್ರಿ 6 ಗಂಟೆಗೆ. ಅದಕ್ಕೆ ಜಲ್ದಿ ಮಕ್ಕೊಂಡು ಬಿಡ್ತೇನೆ ರೀ. ಥಂಡಿ ಒಂದು ಬಿಟ್ಟೈತ್ರಿ. ಕದ ಮುಂದಕ್ಕೆ ಮಾಡೇನ್ರಿ. ಹಂಗೆ ನಂದು ಅಷ್ಟು ಹಾಸ್ಕೊಂಡೇನ್ರಿ. ಇಲ್ಲಿ ಇರೋನು ಊಟಕ್ಕೆ ಕುಂತಿರ್ಬೇಕ್ರಿ ಇಲ್ಲಿ. ಅದಕ್ಕೆ ಇದನ್ನ ಅಷ್ಟು ಹಾಸ್ಕೊಂಡು ಮಕ್ಕೊಂತೇನ್ರಿ. ಈಗ ನೋಡ್ರಿ, ಬೆಳಗಿನ 6 ಗಂಟೆ 40 ನಿಮಿಷ ಆಗಾಕ ಬಂದೈತಿ. ಈಗ ಓದ್ಕೊಂತೀನಿ ರೀ. ಇವತ್ತು ಎಕ್ಸಾಮ್ ಅದಾವಲ್ರಿ. ಈಗ ಮಮ್ಮಿ ಪಾಪ ತಮ್ಮ ಮಕ್ಕೊಂದಾರ ಇನ್ನು. ಇಲ್ಲೇ ಕುಂತು ಓದ್ಕೊಂತೇನೆ ರೀ. ಈಗ ನೋಡ್ರಿ, ಟೈಮ್ ಆಗಲೇ 7:30 ಆಗೈತಿ. ಒಂದು ತಾಸು ಕುಂತು ಈಗ ಓದ್ಕೊಂಡೆ. ಓದ್ಕೊಂಡು ಎಲ್ಲ ಪ್ರಿಪೇರ್ ಆಗೇನ್ರಿ. ಎಲ್ಲ ಈಸಿ ಅದಾವ, ಎಲ್ಲ ಬರ್ತಾವೆ ನಮಗೆ. ಮತ್ತು ಈಗ ಚಾ ಮಾಡಕ್ಕೆ ಇಟ್ಬಿಡ್ತೀನಿ ರೀ ಇಲ್ಲಿ ಸಣ್ಣ ಡಬ್ರಿ ಒಳಗೆ. ನಾವು ಮೂರು ಮಂದಿ ಒಬ್ರು ಕುಡಿಯೋರು ಅದು. ಈಗಂತೂ ನೋಡ್ರಿ ಚಾ ಮಾಡಿದ ಮಮ್ಮಿ ಓದ್ಕೊಂಡಿದ್ದ ಆತಂದ. ಇಷ್ಟವರ್ಕ ಮಮ್ಮಿ ಮಕ್ಕೊಂದಿಲ್ಲ. ಮತ್ತೆ ಬಿಸಿ ಬಿಸಿ ಈಗ ತಲೆ ಬಾಚಿಸ್ಕೊಂತೇನೆ ರೀ. ಥಂಡಿ ಒಂದು ಭಾಳ ಬಿಟ್ಟೈತಿ. ಈಗಂತೂ ನೋಡ್ರಿ, ನಾನು ಓದ್ಕೊಂಡಿದ್ದ ಆತ. ಮತ್ತು ಸ್ಕೂಲಿಗೆ ಹೋಗಿ ರೆಡಿನೂ ಆದೆ. ಮಮ್ಮಿ ಕಡೆ ತಲೆನೂ ಬಾಚಿಸ್ಕೊಂಡೆ ರೀ. ಈಗ ಸ್ಕೂಲಿಗೆ ಹೋಗಕ್ಕೆ ರೆಡಿ ಅನ್ಕೊರಾಗೇನಾದ್ರಿ. ಈಗ ಸ್ಕೂಲಿಗೆ ಹೋಗಾಗಲ್ಲ. ಯಾಕಂತ ಹೇಳಿದ್ರೆ ಈಗ ಟೈಮ್ ಜಸ್ಟ್ 8 ಗಂಟೆ. ಸ್ಕೂಲ್ ಶುರು ಆಗೋದು 9:30ಗೆ. ಸೊ ಅದಕ್ಕೆ 9 ಗಂಟೆ ತನಕ ವೆಯ್ಟ್ ಮಾಡ್ತೀವಿ. ಆಮೇಲೆ ಇಲ್ಲಿ ತನಕ ನಡ್ಕೊತ ಹೋಗೋಷ್ಟ್ರೊಳಗೆ 15 ನಿಮಿಷ ಆಕೈತಿ. ಮತ್ತು ಅಲ್ಲಿ ಹೋದ್ಮೇಲೆ ಇನ್ನೂ 15 ನಿಮಿಷ ಉಳಿತೈತಿ. ಹಿಂಗೆ ಮಾಡ್ತೀವಿ ರೀ. ಚಾ ಅಂಕ್ರು ಮಾಡಿದ್ದಲ್ರಿ, ಚಾ ಬಿಸ್ಕೆಟ್ ಅದನ್ನೆಲ್ಲ ತಿಂದು ಹೋಗ್ತೇನೆ ರೀ ಸ್ಕೂಲಿಗೆ. ಮತ್ತು ಈ ವ್ಲಾಗ ಸ್ಕೂಲಿಗೆ ಹೋಗಿ ಬಂದಾದ್ಮೇಲೆ ಕಂಟಿನ್ಯೂ ಆಕೈತಿ. ನಡಕ್ಕೆ ಮಮ್ಮಿ ಏನಾದರೂ ರೆಸಿಪಿ ಅದನ್ನೆಲ್ಲ ಮಾಡಿದ್ರೆ ಗೊತ್ತಿಲ್ಲ. ಒಟ್ಟಿಗೆ ಹೋಗಿ ಬರ್ತೇನಂತ್ರಿ. ಈಗ ಜಸ್ಟ್ ನೋಡಿ, ನಾನು ಸ್ಕೂಲಿಗೆ ಹೋಗಂತೂ ಬಂದೆ. ಎಕ್ಸಾಮ್ ಇವತ್ತು ಮಸ್ತ್ ಹೋಗ್ಯಾವ್ರಿ, ಒಂದು ಬಿಟ್ಟಿಲ್ಲ, ಎಲ್ಲ ಬರ್ದೀನಿ. ಬೆಳಗ್ಗೆ 6 ಗಂಟೆಗೆ ಎದ್ದು ಓದ್ಕೊಂಡಿದ್ದಲ್ರಿ, ಅದ ನೋಡ್ರಿ ಸಿಕ್ಕಿದ ಫಲ ನನಗೆ. ಎಲ್ಲ ಓದ್ಕೊಂಡೇನಿ ಮತ್ತು ಫ್ರೆಂಡ್ಸ್ಗೂ ಹೇಳ್ಕೊಟ್ಟಿದ್ದೆ ರೀ. ಈಗ ಮಮ್ಮಿ ಅವರೆಲ್ಲ ದವಾಖಾನಿಗೆ ಹೋಗ್ಯಾರಂತ್ರಿ.
ಅಲ್ಲಿ ಬರೋ ತನಕ ಅಂತೂ ಅಲ್ಲಿ ಕಸ ಗಿಸ ಹೊಡಿದು ದೇವ್ರಿಗೆ ದೀಪ ಹಚ್ಚಿ ಹೊಕ್ಕೇನ್ರಿ ಓದ್ಕೊಳಕ. ಯಾಕಂತ ಹೇಳಿದ್ರೆ ನಾಳೆ ಎಕ್ಸಾಮ್ ಅದಾವ್ರಿ. ನೋಡೋಣ ಏನೇನು ಆಕೈತೆ. ನಮ್ಮ ಮಮ್ಮಿ ಅಡ್ಗೆ ಮಾಡಿಟ್ಟಾಳು ಇಲ್ಲೋ ಗೊತ್ತಿಲ್ಲ. ಹಣ್ಣು ಅದಾವ್ರಿ, ಹಣ್ಣು ತಿಂತೇನೆ ರೀ. ಈಗ ಗುರುವಾರ ಸಂಜೆ ಹೋಗಿ ತೊಗೊಂಡು ಬಂದಿದ್ದಿತ್ತಲ್ರಿ ಹಣ್ಣು, ಅವ ಅದಾವ್ರಿ, ಅವ ತಿಂತೇನೆ ರೀ. ತಮ್ಮನೂ ಹೋಗ್ಯಾರ ಅನ್ಸತ್ರಿ. ಓಕೆ, ಅವ್ರ ಮಮ್ಮಿ ಪಾಪ ಎಲ್ಲಾದ್ರೂ ಹೋಗ್ಲಿ, ಆಕಿ ಬಿಡೋದಿಲ್ರಿ, ಹೋಗಿರ್ತಾಳೆ. ನೋಡೋಣ್ರಿ ಏನೈತೇನ. ಫೋನ್ ಎಬ್ಸಾಕತ್ತಿದ್ದಿಲ್ಲ. ಈಗ ದೇವ್ರಿಗೆ ದೀಪ ಅದನ್ನೆಲ್ಲ ಹಚ್ಚಿ ಹೊಕ್ಕೇನ್ರಿ. ಅದ ರೀ, ಇದು ಮಿಕ್ಸಿ ಯಾಕೆಲ್ಲ ರೆಡಿ ಆಗಿ ಕುಂತೈತೆ ಅಂತ ಹೇಳಿದ್ರೆ, ಈಗ ನಾನು ಒಂದು ಜ್ಯೂಸ್ ಮಾಡಾಕತ್ತೇನೆ ರೀ. ಆ ಜ್ಯೂಸ್ ಅಂಕರು ಮಸ್ತ್ ಐತಿ, ಫ್ರೂಟ್ಸಿನ ಜ್ಯೂಸ್ ರೀ. ಎಲ್ಲ ಫ್ರೂಟ್ಸ್ ಮಿಕ್ಸ್ ಮಾಡಿ ಒಂದು ಜ್ಯೂಸ್ ಮಾಡ್ತೇನೆ ರೀ. ನಾನು ಹಿಂಗೆ ಮಾಡ್ತೇನೆ ರೀ. ಜಗ್ಗಿ ಫ್ರೂಟ್ ಇದ್ದು ಅಂತ ಹೇಳಿದ್ರೆ, ಒಂದು ಎರಡು ಮೂರು ನಮ್ನಿ ಫ್ರೂಟ್ ಇದ್ರೆ ನಾನು ಹಿಂಗೆ ಮಾಡ್ತೀನಿ ರೀ. ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ಇದನ್ನು. ಮಸ್ತ್ ಜ್ಯೂಸ್ ಆಕೈತ್ರಿ. ಬರ್ರಿ ಈಗ ಜ್ಯೂಸ್ನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಹಾಲು ಅವೆಲ್ಲ ಎಲ್ಲ ನೋಡ್ತೀನಿ ತಡೀರಿ. ಅಯ್ಯೋ, ಹಾಲು ಅದಾವಿಲ್ಲರಿಪ್ಪ, ತಡೀರಿ ನೋಡ್ತೀನಿ. ಛೇ, ಜ್ಯೂಸ್ ಮಾಡ್ಬೇಕಂತಿದ್ದಾರೆ, ಆದ್ರೆ ಹಾಲೇ ಇಲ್ಲ. ಏನು ಮಾಡ್ಬೇಕ್ರಿ? ಸುತ್ತೇನ್ರಿ ಮಿಕ್ಸಿನ. ಈಗ ಜಸ್ಟ್ ಬಂದವ್ರಿ ಕರೆಂಟ್, ಇಷ್ಟೋ ತನಕ ಇದ್ದಿದ್ದಿಲ್ಲ ಕರೆಂಟ್, ಈಗ ಜಸ್ಟ್ ಬಂದವ್ರಿ. ಮಾಡಿಸ್ತೇನೆ ರೀ ಇದನ್ನು. ಮಿಕ್ಸಿ ಅನ್ಕರು ತನ್ನ ಜಾಗಕ್ಕೆ ಸುತ್ತಿಟ್ಟೇನ್ರಿ. ಈಗ ಇಲ್ಲಿ ಸೇಬನ್ನ ತಿನ್ನಾಕತ್ತೇನ್ರಿ. ಇದೈತ್ರಿ ಇಲ್ಲಿ, ಇದನ್ನು ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೊಂಡು ತಿನ್ನಾಕತ್ತೇನ್ರಿ. ಈಗ ಫ್ರೂಟ್ಸು ತಿಂದೆ ರೀ. ಇದು ಗ್ಯಾಸ್ ಕಟ್ಟಿ ಪೂರಾ ಕ್ಲೀನ್ ಮಾಡ್ಕೊಂಡು ಬಿಡ್ತೇನೆ ರೀ. ಕ್ಲೀನ್ ಮಾಡಿ ದೇವ್ರಿಗೆ ದೀಪ ಹಚ್ತೇನೆ ರೀ. ಈಗಂತೂ ನೋಡ್ರಿ ಗ್ಯಾಸ್ ಕಟ್ಟೋದನ್ನೆಲ್ಲ ಒರೆಸಿದೆ, ಆದ್ರೆ ದೇವ್ರ ಫೋಟೋ ಎಲ್ಲ ಐತಲ್ರಿ, ನಿಲ್ಕೋದಿಲ್ರಿ. ಅದಕ್ಕೆ ಚೇರ್ ಮೇಲೆ ಹತ್ತಿ ಇಲ್ಲೇ ಈಗ ದೇವರಿಗೆ ದೀಪ ಹಚ್ತೇನೆ ರೀ. ಈಗಂತೂ ನೋಡ್ರಿ ದೇವ್ರಿಗೆ ದೀಪ ಹಚ್ಚಿದೆ, ಎಷ್ಟು ಶಾಂತ ಆಗಾಕತೈತಿ ಮನಸ್ಸು ಅನ್ನೋದು. ಮಮ್ಮಿಯವ್ರೂ ಬಂದಿಲ್ರಿ, ನೋಡೋಣ್ರಿ ಏನೇನು ಆಕೈತೇನೆ. ಬರಲಿಲ್ಲ ಅಂತ ಹೇಳಿದ್ರೆ ನಮ್ಮ ಚಾಚರ ಮನೆಗೆ ಹೋಗ್ಬಿಡ್ತೀನಿ ರೀ. ನಾನು ಒಬ್ಬಾಕಾದ್ರೂ ಕುಂತೇನು ಮಾಡ್ಬೇಕ್ರಿ. ಈಗ ದೇವ್ರಿಗೆ ದೀಪ ಹಚ್ಚನ್ಕ್ರು ಸಮಾಧಾನ ಆತ. ಕಸ ಅದನ್ನೆಲ್ಲ ಹೊಡಿದು ಹಚ್ಚೇನ್ರಿಪ್ಪ, ಮತ್ತು ಹಂಗೆ ಹಚ್ಚಿ ಬರ್ತೀರಿ ದೀಪಾನ. ಇಲ್ಲೆಲ್ಲ ಮೂಲಿ ಮೂಲಿಗೆಲ್ಲ ಚಿಮ್ಮುಕ್ ಹೊಡ್ತೀನಿ. ಇಲ್ಲಿ ನೀರು ಹಂಗದ ನೋಡ್ರಿ. ಅಲ್ಲಿ ಹಂಗೆ ಚಿಮ್ಮುಕ್ ಹೊಡಿದು ಸಾಯಿಬಾಬಾಗೂ ಊದಿನ ಕಡ್ಡಿ ಬೆಳಗಿ, ಸಾಯಿಬಾಬಾಗೂ ಊದಿನ ಕಡ್ಡಿ ಹಚ್ಚಿ, ಮತ್ತೀಗ ದೇವ್ರಿಗೂ ಹಚ್ಚಿ. ಇದನ್ನ ನೋಡ್ರಿಪ್ಪ, ಇದನ್ನು ಮಮ್ಮಿ ಕ್ಲೀನ್ ಮಾಡಿ ಮಸ್ತ್ ಚಲೋ ಮಾಡಿದ್ಲು ರೀ. ಯಾಕಂತ ಹೇಳಿದ್ರೆ ಇಲ್ಲಿ ಫೋನ್ ಚಾರ್ಜಿಂಗ್ ಇಡಾಕು ಬರ್ತೈತಿ, ಇಲ್ಲಿ ಚೇರ್ ಇಟ್ಕೊಂಡು ಇಲ್ಲಿ ಬುಕ್ಸ್ ಅದನ್ನೆಲ್ಲ ಇಟ್ಕೊಂಡು ಬರ್ಯಾಕು ಬರ್ತೈತಿ, ಓದಾಕು ಬರ್ತೈತಿ ರೀ. ಚಲೋ ಆತ್ರಿ ಇದೊಂದು. ನೋಡ್ರಿಪ್ಪ, ಇವತ್ತಿನ ವ್ಲಾಗ್ ಲೆಂತ್ ಆಕೈತಿನೆಲ್ಲ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನಿನ್ನೆ ರಾತ್ರಿ ಅಂತೂ ಕರೆಂಟ್ ಹೋಗೇ ಬಿಟ್ಟಿದ್ದು, ನಿಮಗೂ ಗೊತ್ತೈತಿ. ಮತ್ತು ಓದ್ಕೊಳ್ಳೋದಿತ್ತ, ಬೆಳಗ್ಗೆನೂ ಎದ್ದು ಓದ್ಕೊಂಡಿದ್ದೆ. ಓದ್ಕೊಂಡಕ್ಕೆ ನಾವು ಸ್ಕೂಲಿಗೆ ರೆಡಿಯಾಗಿ ಮತ್ತು ಸ್ಕೂಲಿಗೆ ಹೋದೆ ರೀ. ಮತ್ತು ಈಗ ಜಸ್ಟ್ ಸ್ಕೂಲಿಂದ ಬಂದ ತಕ್ಷಣ ವ್ಲಾಗ್ ಸ್ಟಾರ್ಟ್ ಮಾಡೇನಿ ರೀ. ಮಮ್ಮಿ ಮಾಡ್ತಿದ್ಲು ರೀ ವ್ಲಾಗ್ನ ಕಂಟಿನ್ಯೂ, ಆದ್ರೆ ಅವರು ಹಾಸ್ಪಿಟಲ್ಗೆ ಹೋಗ್ಯಾರಲ್ರಿ, ಅದಕ್ಕೆ ನಾನು ಮಾಡಾಕತ್ತೀನಿ ರೀ. ನೋಡೋಣ, ಇವತ್ತಿನ ವ್ಲಾಗ್ ಲೆಂತ್ ಆಕೈತಿಲ್ಲ ನಂಗೆ ಗೊತ್ತಿಲ್ಲ. ಒಟ್ಟು ಈಗ ನೋಡ್ರಿ ದೇವ್ರಿಗೆ ದೀಪ ಅದನ್ನೆಲ್ಲ ಹಚ್ಚಿದೆ. ಇಲ್ಲಿ ನೋಡ್ರಿಪ್ಪ, ಹಿಂಗೆ ಏನೇನು ಇಟ್ಟಿರ್ತಾರೆ ಅಂತ ಹೇಳಿದ್ರೆ ಪಪ್ಪನ ಸ್ವೆಟರ್, ಟಿವ್ಯಾಲ ಮತ್ತು ಬೆಲ್ಟ್ ಛತ್ರಿ ಮತ್ತು ಟಿವಲ್ಸ್ ಮತ್ತು ಇಲ್ಲೇ ಸಾಕ್ಸ್ ಅದನ್ನೆಲ್ಲ ಇಟ್ಟಿರ್ತಾರೆ ನೋಡ್ರಿ. ಮತ್ತು ಕದದಿಂದ ಕಸ್ಮರ್ಗಿ ಇದೆಲ್ಲ ಇಟ್ಟಿರ್ತಾರೆ ರೀ. ಮತ್ತು ಇಲ್ಲಿ ಒಳಗೆ ನಮ್ಗೆ ಗೊತ್ತೈತಿ. ಇದೆಲ್ಲ ಅಷ್ಟೇ ನೋಡ್ರಪ್ಪ ಇದಾಗೈತೆ. ಅದು ನಾನೇ ಬಂದ್ ಮಾಡೇನ್ರಿ, ಇಲ್ಕಂದ್ರೆ ಎಲ್ಲ ಕಡೆ ಕ್ಲೀನ್ ಇಟ್ಕೊಂಡಾಳ್ರಿ ಮಮ್ಮಿ. ಈಗ ನೋಡ್ರಿ ಇಲ್ಲಿ ಹೊರಗೆ ಏನೇನಿಲ್ಲ, ಎಷ್ಟು ಚಂದ ಕಾಣ್ಸಕತೈತಿ. ಭಾಂಡೆನೂ ಅಷ್ಟೇನಿಲ್ರಿಪ್ಪ, ಒಟ್ಟ ಆಟ ಅಷ್ಟು ಅದಾವ. ಇದನ್ನ ಅಷ್ಟು ತೊಳಿತೇನೆ ರೀ. ನಿನ್ನೆ ಆದ್ರೂ ನಳ ಬಂದಿದ್ರಿ. ಮತ್ತು ನೋಡ್ರಿ ನೀರು ಎಷ್ಟು ಹೋಗಿರ್ತಾವೆ ಅದ ಒಟ್ಟು ಅವೇ ಬಿಟ್ಟಿರ್ತಾವೆ ರೀ. ನೀರು ಹೋದ ತಕ್ಷಣ ಹೋಕ್ಕಾವ್ರಿ ನೀರು. ಒಂದು ಸ್ವಲ್ಪ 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 ಅಂಥೇಳಿ ನಾನು ನೋಡ್ರಿ ಸ್ವಲ್ಪ ಪಾಪ ಪಾಪ ಒಂದು ಸ್ವಲ್ಪ ನೀರು ಖಾಲಿನ ಹಾಕಾವ. ಇದು ನೋಡ್ರಿ ಹೆಂಗೆ ಖಾಲಿ ಆಗೈತಿ. ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತೀವಿ ರೀ ಈಗೀಗ ಅಂಕರು. ಯಾಕಂತ ಹೇಳಿದ್ರೆ ಅಲ್ಲಿ ಸಿಂಟ್ಯಾಕ್ಸ್ ಅವು ಇವು ಎಲ್ಲ ಇರ್ತಿದ್ವು ರೀ, ಅದಕ್ಕೆ ಅಲ್ಲಿ ನೀರಿನ ಟೆನ್ಷನ್ ಇದ್ದಿದ್ದಿಲ್ಲ. ಆದ್ರೆ ಇಲ್ಲಿ ಬಂದಾಗ ಗೊತ್ತಾಗತೈತೆ ರೀ ನೀರಿನ ಬೆಲೆ ಏನು ಅನ್ನೋದು. ಇಲ್ಕಂದ್ರೆ ಅಲ್ಲಿ ಇದ್ದಾಗ ಹಂಗೆ ಮುಖ ತೊಗೊಳ್ಕೊಮ್ಮೆ ಅದು ತೊಗೊಳ್ಕೊಮ್ಮೆ ಅಂಥೇಳಿ ನೀರು ಖಾಲಿನ ಮಾಡ್ತಿದ್ವಿ. ಆದ್ರೆ ಇಲ್ಲಿ ಸ್ವಲ್ಪ ಸ್ವಲ್ಪ ಮಿತವಾಗಿ ಬಳಸಾಕತ್ತೀವಿ ರೀ ನೀರು. ಇಲ್ಲಿ ಬಂದ್ಮೇಲೆ ಗೊತ್ತಾಗೈತೆ ರೀ ನೀರಿನ ಬೆಲೆ. ಈಗ ಜಸ್ಟ್ ನೋಡ್ರಿ ಮಮ್ಮಿ ಪಪ್ಪ ಅವ್ರದ್ದು ಕಾಲ್ ಬಂದಿತ್ತು. ಅವ್ರೇನ ಇಲ್ಲೇ ಧಾರವಾಡದೊಳಗೆ ಅದಾರಂತ, ಈಗ ಬರ್ತಾರಂತ್ರಿ. ಕದ ಮುಂದೆ ಮಾಡ್ಕೊಂಡು ಹೋಗ್ಬಾರ್ದಂತ. ಅದಕ್ಕೆ ಈಗ ಇಲ್ಲೇ ಕುಂದಿರ್ತೇನೆ ರೀ ಒಂದು 5 ನಿಮಿಷ. ಇಲ್ಲೇ ಕುಂತಾದ್ಮೇಲೆ ನೋಡೋಣ ಏನೇನು ಆಕೈತೆ. ಈಗಂತೂ ನೋಡ್ರಿ ಟೈಮ್ 6:30ನೂ ಆಗಾಕ ಬಂತು. ಇಷ್ಟೆಲ್ಲ ಕೆಲಸ ಮಾಡೋಷ್ಟ್ರೊಳಗೆ ಅಂಕರು ಟೈಮ್ ಆಗಿಬಿಟ್ಟೈತಿ. ವಿಡಿಯೋನ ಅಪ್ಲೋಡ್ ಮಾಡೋಕೆ ಟೈಮು ಆಗೈತಿ. ಸೊ I hope ನಿಮಗೆ ನಮ್ಮ ಬ್ಲಾಗ್ ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ನೋಡಕತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮ್ಗೆ ಸಪೋರ್ಟ್ ಮಾಡಿರಿ. ಇವತ್ತಿನ ಬ್ಲಾಗ್ ಅನ್ಕರು ಲೆಂತ್ ಆಗಿಲ್ಲ, ಮುಂದಿನ ಬ್ಲಾಗ್ ಅನ್ಕರು ಲೆಂತ್ ಆಕೈತಿ. ಯಾಕಂತ ಹೇಳಿದ್ರೆ ಓದ್ಕೊಳ್ತೈತಲ್ರಿ, ಅದಕ್ಕೆ ಒಂದು ಸ್ವಲ್ಪ ಲೆಂತ್ ಆಗಿಲ್ಲ. ಮತ್ತು ಜೈ ಭಾರತ್, ಜೈ ಕರ್ನಾಟಕ. Okay, take care, bye.